ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋಗಿ ಹೇಳ್ಕೊಂಡ್ರು, ಗುರುಗಳೇ ಜೀವನದಲ್ಲಿ ತುಂಬಾ ಕಷ್ಟ ಆಗಿದೆ, ನನಗಂತೂ ಚಿಂತೆ ಮಾಡಿ ಮಾಡಿ ಸಾಕಾಗಿದೆ, ಅದೇ ಒಂದ್ ಮನೋವೇದನೆ ಆಗ್ಬಿಟ್ಟಿದೆ, ಚಿಂತೆ ಆಗಿದೆ, ಏನ್ ಮಾಡೋದು? ಗುರುಗಳು ಹೇಳಿದ್ರು, ಒಂದ್ ನಿಮಿಷ ತಡಿಯಪ್ಪ, ಒಂದ್ ಸಣ್ಣ ಕತೆ ಹೇಳ್ಬಿಡ್ತೀನಿ ಕೇಳು. ಒಂದ್ಸರಿ ಒಬ್ಬ ಕಾಡಲ್ಲಿ ಹೋಗ್ತಾ ಇದ್ದ, ಯಾವ ಕಡೆಯಿಂದಲೋ ಒಂದು ಬಾಣ ಬಂದು ಕೈಗೆ ಚುಚ್ಕೊತ್ತು. ಅದೃಷ್ಟಕ್ಕೆ ತುಂಬಾ ಏನು ಏಟಾಗ್ಲಿಲ್ಲ, ಸ್ವಲ್ಪ ಗಾಯ ಆಯ್ತು, ಬಾಣ ಬಿದ್ದೋಯ್ತು. ಇವನು ಆ ಬಾಣಕ್ಕೆ ಔಷಧಿ ಕಟ್ಟಿ ಬೇರೆಯವ್ರ ಸಹಾಯ ತಗೊಂಡು ಆ ಗಾಯನ ವಾಸಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಕುತ್ಕೊಂಡು ಇಲ್ದೇ ಇರೋ ಯೋಚನೆ ಎಲ್ಲ ಶುರು ಮಾಡ್ಬಿಟ್ಟ. ಅಂದ್ರೆ ಆ ಬಾಣನ ಯಾರ್ ಬಿಟ್ರು, ನನ್ನನ್ನ ಯಾರಾದ್ರೂ ಟಾರ್ಗೆಟ್ ಮಾಡಿದಾರಾ, ನನ್ ಮೇಲೆ ಬಾಣ ಯಾಕೆ ಬಿಟ್ರು ಇವ್ರು, ನನ್ ಫ್ಯಾಮಿಲಿಯವ್ರಿಗೆಲ್ಲ ಏನಾದ್ರು ತೊಂದರೆ ಕೊಡ್ತಾ ಇದ್ದಾರಾ, ಈ ಬಾಣಕ್ಕೆ ಏನಾದ್ರು ವಿಷ ಹಾಕಿದಾರಾ, ನಾನಿವಾಗ ಸತ್ತೋಗ್ಬಿಡ್ತೀನಾ, ಏನೇನೋ ಯೋಚನೆಗಳು. ಆ ಯೋಚನೆಗಳಲ್ಲಿ ಕಳೆದೋಗಿ ಪಾಪ ನರಳಕ್ ಶುರು ಮಾಡ್ದ, ಚಿಂತೆ ಮಾಡಕ್ ಶುರು ಮಾಡ್ದ. ಜೀವನದಲ್ಲಿ ನಾವು ಅಷ್ಟೇ, ನೋವುಗಳು ಸಹಜ, ಬಂದೇ ಬರುತ್ತೆ. ಅದು ಕಾಯಿಲೆ ಇರ್ಬೋದು, ಕೆಲಸದಿರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಬೇರೆಯವ್ರನ್ನ ಅಗಲಿಕೆ ಇರ್ಬೋದು, ನಮ್ಮಿಂದ ಯಾರೋ ಬೇರೆ ದೂರ ಆಗ್ಬೋದು. ಈ ದುಃಖಗಳು, ನೋವುಗಳು ಜೀವನದ ಭಾಗ. ಈ ನೋವುಗಳು ದುಃಖಗಳು ಬಂದಾಗ ಅದಕ್ಕೆ ಪರಿಹಾರದ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಆ ನೋವಿನಿಂದ ಆಚೆ ಬರೋದು ಹೆಂಗೆ ಅಂತ ಯೋಚನೆ ಮಾಡ್ಬೇಕು, ಆ ಕಡೆ ಗಮನ ಕೊಡ್ಬೇಕು. ಆದ್ರೆ ನಾವೇನ್ ಮಾಡ್ತೀವಿ, ತುಂಬಾ ಸರಿ ಈ ತರ ಪ್ರಾಬ್ಲಮ್ಸ್ ಬಂದಾಗ ಪರಿಹಾರದ ಬಗ್ಗೆ ಯೋಚನೆ ಮಾಡೋದಕ್ ಬಿಟ್ಟು ಚಿಂತೆ ಮಾಡಕ್ ಶುರು ಮಾಡ್ಬಿಡ್ತೀವಲ್ಲ, ಅಯ್ಯೋ ನನಗೆ ಈ ತರ ಆಗೋಯ್ತು, ಬೇರೆಯವರೆಲ್ಲ ಚೆನ್ನಾಗಿದ್ದಾರೆ, ನಾನೇ ಯಾಕೆ ಈ ತರ ಆದೆ, ದೇವ್ರ ಯಾಕೆ ನನಗೆ ಈ ತರ ಕಷ್ಟ ಕೊಟ್ಬಿಟ್ಟ, ಏನ್ ಮಾಡೋದು ನಾಳೆ, ಬರೀ ಯೋಚನೆ ಯೋಚನೆ ಯೋಚನೆ, ಚಿಂತೆ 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 ಅಷ್ಟೇ, ಚಿಂತೆನೆಲ್ಲ ಕಳೆದು ಬಿಡ್ತೀವಿ. ಆದ್ರಿಂದ ನೋವು ಮತ್ತೆ ಚಿಂತೆ ಎರಡೂ ಬೇರೆ ಬೇರೆ. ನೋವು ಬಂದಾಗ ಅದನ್ನ ಅನುಭವಿಸ್ಬೇಕು, ಅನುಭವಿಸಿ ಅದಕ್ಕೆ ಪರಿಹಾರ ಹುಡುಕ್ಬೇಕು. ಅದರ ಬಗ್ಗೆ ನಾವು ಬರೀ ಚಿಂತೆ ಮಾಡ್ತಾ ಹೋದ್ರೆ ನಮಗೆ ಪರಿಹಾರ ಸಿಗಲ್ಲ. ಎಷ್ಟೊಂದು ಸರಿ ನೋವಿಗಿಂತಲೂ ಚಿಂತೆಗಳು ನಮ್ಮನ್ನ ಹೆಚ್ಚು ತೊಂದರೆಗಳ ಒಳಪಡಿಸುತ್ತೆ. ಆದ್ರಿಂದ ನೀನು ಆ ನೋವನ್ನ ಅನುಭವಿಸ್ತಾ ಇದೆಯಲ್ಲ, ಅದಕ್ಕೆ ಪರಿಹಾರದ ಬಗ್ಗೆ ಯೋಚನೆ ಮಾಡು, ಬೇರೆಯವ್ರನ್ನ ಕೇಳು, ಪರಿಹಾರ ಸಿಕ್ಕೇ ಸಿಗತ್ತೆ. ಅದನ್ನ ಬಿಟ್ಟು ಬರೀ ನನಗ್ಯಾಕೆ ಈ ತರ ಆಯ್ತು ಅಂತ ಯೋಚನೆ ಮಾಡ್ತಾ ಇದ್ರೆ ನಿನಗೆ ಪರಿಹಾರ ಸಿಗಲ್ಲ, ಜೀವನದಲ್ಲಿ ಹೀಗೆ ದುಃಖದಲ್ಲೇ ಕಳೀತೀಯಾ ಅಂತ ಗುರುಗಳು ಹೇಳಿದ್ರು. ಸ್ನೇಹಿತರೆ, ಇದೆಷ್ಟು ಚೆನ್ನಾಗಿದೆಯಲ್ಲ. ನಾವು ಅಷ್ಟೇ ಅಲ್ಲ, ಏನಾದ್ರು ತೊಂದರೆ ಬಂದಾಗ ಆ ತೊಂದರೆಗೆ ಪರಿಹಾರವನ್ನ ಯೋಚನೆ ಮಾಡೋದ್ ಬಿಟ್ಟು ನಾವ್ ಯಾಕೆ ಈ ತರ ಆಯ್ತು, ನಮ್ಗೆ ಯಾಕೆ ಈ ತರ ಆಯ್ತು ಅನ್ನೋ ದುಃಖದಲ್ಲೇ ಕಳೆದು ಬಿಡ್ತೀವಿ. ನಾವ್ ಯಾವಾಗ ಈ ದುಃಖದಲ್ಲಿ ಕಳಿತೀವಿ, ಈ ಚಿಂತೆಯನ್ನೇ ಮಾಡ್ತಾ ಕುತ್ಕೋತೀವಿ, ನಾವು ಆ ಚಿಂತೆಯಲ್ಲೇ ಮುಳುಗೋಗ್ತೀವಿ. ಅದಕ್ಕೆ ಸಂಸ್ಕೃತದಲ್ಲಿ ಹೇಳ್ತೀವಲ್ಲ, ಚಿಂತಾ ದಹತಿ ಸಜೀವಂ. ಚಿತೆ ಅನ್ನೋದು ಸತ್ತ ಮೇಲೆ ಸುಟ್ರೆ, ಚಿಂತೆ ಅನ್ನೋದು ಸಜೀವವಾಗಿ ನಮ್ಮನ್ನ ಸುಟ್ಟು ಬಿಡುತ್ತಂತೆ. ಆದ್ರಿಂದ ಸ್ನೇಹಿತರೆ, ಚಿಂತೆ ಮಾಡಕ್ ಹೋಗ್ಬೇಡಿ. ಒಂದು ಸಮಸ್ಯೆ ಬಂದಾಗ ಆ ಸಮಸ್ಯೆಯ ಪರಿಹಾರದ ಕುರಿತು ಯೋಚನೆ ಮಾಡಿ ಅಲ್ವಾ? ಅವಾಗ ನಾವು ಸಮಾಧಾನವಾಗಿರ್ತೀವಿ ಅನ್ಸುತ್ತೆ, ನಮಗ್ ಪರಿಹಾರನೂ ಸಿಗುತ್ತೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.